ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಣ್ಣೂರು ವಾರ್ಡ್ ಸಮಿತಿ ವತಿಯಿಂದ ಈ ಆಯೋಜಿಸಿದಂತಹ ದೊಡ್ಡ ಮಟ್ಟದ ಒಂದು ಇಫ್ತಾರ್ ಕೂಟ, ಬಹಳ ಅಭೂತಪೂರ್ವವಾದಂಥ ಒಂದು ಕಾರ್ಯಕ್ರಮ ಇವತ್ತು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸರಿಸುಮಾರು ಸಾವಿರಾರು ಜನರು ಇಫ್ತಾರ್ ಕೂಟದಲ್ಲಿ ಭಾಗವಹಿಸಿ ಇಫ್ತಾರ್ ಕೂಟದ ಯಶಸ್ವಿಯಲ್ಲಿ ಅವರು ಇವತ್ತು ಭಾಗಿಯಾಗಿದ್ದಾರೆ.
ಭಾರಿ ಒಳ್ಳೆಯದಾಗಿದೆ, ಸಿಸ್ಟಮ್ ಎಲ್ಲ ಭಾರಿ ಒಳ್ಳೆಯದಾಗಿದೆ, ಭಾರಿ ನೀಟಾಗಿ ಕ್ಲೀನಾಗಿ ಎಲ್ಲದನ್ನು ಮಾಡಿದ್ದಾರೆ. ಇಫ್ತಾರ್ನ ಮುಂಚೆ ಕೆಲವು ಒಳ್ಳೊಳ್ಳೆ ವಿಷಯವನ್ನು ಕೂಡ ಹೇಳಿದ್ದಾರೆ, ಅದೆಲ್ಲ ಕೇಳಿ ಭಾರಿ ಖುಷಿಯಾಯಿತು. ವಕ್ಫ್ನ ಬಗ್ಗೆ ಸಹ ಅವರು ತುಂಬ ಚೆನ್ನಾಗಿ ಅದರ ಬಗ್ಗೆ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಎಲ್ರಿಗೂ ಇಲ್ಲಿ ಬಂದವರೆಲ್ಲ ಭಾರಿ ಖುಷಿಯಲ್ಲಿ ಇಫ್ತಾರ್ ಮಾಡಿ ಹೋಗಿದ್ದಾರೆ, ಭಾರಿ ಖುಷಿಯಾಯಿತು.
ಒಂದು ಕಡೆಯಲ್ಲಿ ಇದು ಇಫ್ತಾರ್ ಕೂಟ, ಮತ್ತೊಂದು ಕಡೆಯಲ್ಲಿ ಅವೇರ್ನೆಸ್ ಆಯಿತು. ಅಂದರೆ ಜನರಿಗೆ ಏನು ವಕ್ಫ್ ಅಂದರೆ ಏನು ಮತ್ತು ಇದರ ವಿಷಯ ಏನು ಎಲ್ಲ ತಿಳುವಳಿಕೆ ಆಯಿತು. ಸಾಧಾರಣ 1200 ಹತ್ರ ಹತ್ರ ಆಗ್ಬೋದು ಜನ. ತುಂಬ ನೀಟಾಯಿತು, ಕ್ಲೀನಾಗಿ ತುಂಬ ಒಳ್ಳೆಯದರಲ್ಲಿ ಮಾಡಿದ್ದು.
ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಇದರ ವಿರುದ್ಧ ಸಹ ಒಂದು ಜನರಿಗೆ ಒಂದು ಮಾಹಿತಿ ಸಹ ಕೊಟ್ಟರು. ತುಂಬ ಸಾವಿರಕ್ಕಿಂತ ಜನ ಮಿಕ್ಕಿ ಜನ ಇಲ್ಲಿ ಸೇರಿದ್ದರು. ಒಂದು ಶಿಸ್ತುಬದ್ಧವಾಗಿ ಬಹಳ ಉತ್ತಮವಾಗಿ ಒಂದು ಕಾರ್ಯಕ್ರಮವನ್ನು ನಿರೂಪಿಸಿದರು. ಇಲ್ಲಿಯ ಎಂಥ ಕಾರ್ಯಕರ್ತರಿದ್ದಾರೆ, ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ.
ನಾವು ಎಕ್ಸ್ಪೆಕ್ಟ್ ಮಾಡಲಿರಲಿಲ್ಲ ಇಷ್ಟು ಜನ ಬಂದು ಸೇರ್ತಾರಂತ ಹೇಳಿ. ತುಂಬ ಜನ ಬಂದು ಸೇರಿದ್ರು. ಕಣ್ಣೂರಲ್ಲಿ ಇಂಥ ಒಂದು ಇಫ್ತಾರ್ ಕೂಟ ನಾನೇನು ನನ್ನ ಜೀವನದಲ್ಲಿ ನಾವು ಮೊದಲನೇ ಬಾರಿಗೆ ನೋಡೋದು. ಈ ಥರ ಒಂದು ಜನಸ್ತೋಮ ಬಂದು ಸೇರಿದ್ದು ಫಸ್ಟ್ ಟೈಮ್. ಇಂಥ ಒಂದು ಇಫ್ತಾರ್ ಕೂಟ ನಾವು ಇನ್ನು ಮುಂಚೆ ಸಹ ಮಾಡಬೇಕಂತ ಪ್ಲಾನ್ ಮಾಡಿದ್ದೇವೆ. ಇನ್ನು ಫ್ಯೂಚರಲ್ಲಿ ಸಹ ಇದಕ್ಕಿಂತ ಒಳ್ಳೆಯದಾಗಿ ಮಾಡಲಿಕ್ಕೆ ನಾವು ಟ್ರೈ ಮಾಡ್ತೇವೆ. ಎಲ್ಲ ಧರ್ಮದವರನ್ನು ಸೇರಿಸಿ ಒಂದು ಸೌಹಾರ್ದ ಇಫ್ತಾರ್ ಕೂಟವನ್ನು ಮಾಡಲಿಕ್ಕೆ ಟ್ರೈ ಮಾಡ್ತೇವೆ.
ಇದು ಶ್ಲಾಘನೀಯ. ಯಾಕೆಂತ ಹೇಳಿದರೆ ಇವರು ಇಫ್ತಾರ್ ಕೂಟದೊಂದಿಗೆ ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ ಏನಿದೆ ಇದರ ವಿರುದ್ಧ ಕೂಡ ಒಂದು ಅವೇರ್ನೆಸ್ ಕಾರ್ಯಕ್ರಮ ಕೂಡ ಇಟ್ಟಿದ್ದಾರೆ. ಈ ಒಂದು ಇಫ್ತಾರ್ ಕಾರ್ಯಕ್ರಮಕ್ಕೆ ಈ ಊರಿನ ಎಲ್ಲ ಜನರು ಅಂತ ಹೇಳಿದರೆ ಕೇವಲ ಅವರು ಇಫ್ತಾರ್ಗೋಸ್ಕರ ಅಲ್ಲ, ಈ ವಕ್ಫಿನ ವಿರುದ್ಧವಾದಂಥ ಒಂದು ಮತ ಅವರು ಈ ಒಂದು ಸಂದರ್ಭದಲ್ಲಿ ತೋರ್ಪಡಿಸಿದ್ದು ನಮಗೆ ಕಾಣಲಿಕ್ಕೆ ಸಾಧ್ಯವಾಗಿದೆ.
ಈ ಒಂದು ಇಫ್ತಾರ್ ಕೂಟ ಅತ್ಯುತ್ತಮವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಇಫ್ತಾರ್ ಕೂಟವನ್ನು ನಡೆಸಿಕೊಟ್ಟಿದ್ದಾರೆ. ಈ ವಕ್ಫ್ ಅಮೆಂಡ್ಮೆಂಟ್ ಬಿಲ್ 2024 ಎನ್ನುವಂತಹ ಈ ಒಂದು ಕೇಂದ್ರ ಸರ್ಕಾರ ಏನು ತಂದಿದೆ, ಇದರ ವಿಚಾರದಲ್ಲಿ ಜನರಿಗೆ ಮನದಟ್ಟಾಗುವಂಥ ರೀತಿಯಲ್ಲಿ ಒಂದು ಉತ್ತಮ ರೀತಿಯಲ್ಲಿ ಈ ಒಂದು ವಿಚಾರವನ್ನು ಇಲ್ಲಿ ಮನದಟ್ಟು ಮಾಡಿದ್ದಾರೆ.
ಇಸ್ಲಾಮಿನ ವಕ್ಫ್ ಭೂಮಿ ಏನಿದೆ ಅಥವಾ ವಕ್ಫ್ ಸೊತ್ತೇನಿದೆ ಅದನ್ನು ಕಬಳಿಸುವಂತಹ, ಕಾನೂನುಬದ್ಧವಾಗಿ ಕಬಳಿಸುವಂತಹ ಒಂದು ಷಡ್ಯಂತ್ರಕ್ಕೆ ಏನು ಕೈ ಹಾಕಿದೆ. ಇದರ ವಿರುದ್ಧವಾಗಿ ನಾವು ನಿರಂತರವಾಗಿ ರಾಷ್ಟ್ರಾದ್ಯಂತ ಹೋರಾಟಗಳನ್ನು ನಡೆಸ್ತಾ ಬರ್ತಾ ಇದ್ದೇವೆ. ನಾವು ಪ್ರತಿಯೊಂದು ಮನೆ ಮನೆಗೂ, ಪ್ರತಿಯೊಂದು ಮನಸ್ಸಿಗೂ ಈ ಹೋರಾಟದ ಕಿಚ್ಚನ್ನು ನಾವು ಬಿಸಲಿಕ್ಕಿದ್ದೇವೆ. ಈ ಇಫ್ತಾರಿನಲ್ಲಿ ನನಗೆ ಹೇಳಲಿಕ್ಕಿರುವಂತಹದ್ದು, ಈ ದೇಶದ ಸರ್ವಧರ್ಮೀಯರು, ಈ ನಾಡಿನ ಸರ್ವಧರ್ಮೀಯರು ಶಾಂತಿಯಿಂದ ಸೌಹಾರ್ದತೆಯಿಂದ ಬೆಳೆಯಬೇಕಾಗಿ ನಾವೆಲ್ಲರೂ ಪ್ರಾರ್ಥಿಸುವ, ನಾವು ಐಕ್ಯತೆಯಿಂದ ಬಾಳುವ, ಆ ಕೋಮುವಾದಿ ವಿಷಬೀಜ ಏನಿದೆ ಇದನ್ನು ನಶಿಸಿ ಹೋಗಲಿಕ್ಕೆ ಬೇಕಾಗಿ ನಾವೆಲ್ಲರೂ ಕೂಡ ಐಕ್ಯತೆಯಿಂದ ಇನ್ಶಾಲ್ಲ ನಾವು ಹೋರಾಟ ಮಾಡುವ ಅನ್ನುವಂತಹ ಒಂದು ಸಂದೇಶವನ್ನು ಹೇಳುತ್ತಾ.